ಸರ್, MP ಚುನಾವಣೆಯಲ್ಲಿ ನಾವಂತೂ ಈಗ ನಮ್ಮ ಲೆಕ್ಕ ಪ್ರಕಾರ 25-30 ಸಾವಿರ ಲೀಡರ್ ನಾವು ಗೌತಮ್ ಅವ್ರು ಗೆಲ್ಸ್ಕೊಂತೀವಿ ಸರ್. ನಾವು 100% ಗೆಲ್ಸ್ಕೊಂತೀವಿ. ಅಷ್ಟು ಕೆಲಸ ಮಾಡಿದೀವಿ ನಾವು. ಅದು ಮಾಲೂರು ಆಗ್ಬೋದು, ಚಿಂತಾಮಣಿ ಆಗ್ಬೋದು, ಶಿಡ್ಲಘಟ್ಟ ಆಗ್ಬೋದು, ನಮ್ಮ ಕೋಲಾರ ಆಗ್ಬೋದು, ಶ್ರೀನಿವಾಸಪುರ ಆಗ್ಬೋದು, ಬಂಗಾರಪೇಟೆ ಆಗ್ಬೋದು, KGF ಆಗ್ಬೋದು, ಅವರದೇ ಆದಂಥ ಶೈಲಿಯಲ್ಲಿ ಕೆಲಸ ಮಾಡಿದ್ವಿ. ಜೊತೆಗೆ ನಮ್ಮ ಸಮುದಾಯ ಜನ ಕೂಡ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೆಲಸ ಮಾಡಿದ್ದೀವಿ. ಅದರಲ್ಲಿ ಪ್ರತ್ಯೇಕವಾಗಿ ನಾನು ಬಹಳಷ್ಟು ನಮ್ಮ ಜಿಲ್ಲೆಯ ಅಧ್ಯಕ್ಷ ಆದಂಥ ಜಯದೇವರು ಕೊಟ್ಟ ಆದೇಶದ ಮೇರೆಗೆ ನಾನೇ ಸ್ವಂತವಾಗಿ ಎಲ್ಲ ತಾಲೂಕುಗಳಿಗೂ ಹೋಗಿ ನಮ್ಮ ಜಾತಿ ಜನಾಂಗದವರೆಲ್ಲ ನಾನು ಓಟ್ ಕೇಳ್ಕೊಂಡಿದ್ದೀನಿ. ನಾನು ದಯವಿಟ್ಟು ಗೌತಮನ್ ಗೆಲ್ಲಿಸಲೇಬೇಕಂತ. ಇದು ನಮ್ಮ KH ಮುನಿಯಪ್ಪರ ಆಜ್ಞೆ. ದಯವಿಟ್ಟು ನಮ್ಮ ಗೌತಮ್ ಗೆಲ್ಲೇಬೇಕು, ಅವ್ರಿಗೊಂದು ಗೌರವ, ನಾವು ಹೋಗಿರ್ತಕ್ಕಂಥ ಗೌರವನ ಅವ್ರ ಮುಖಾಂತರ ಪಡ್ಕೋಬೇಕಂತ ನಾವು ಮಾತಾಡಿದ್ದೀವಿ. ಎಲ್ಲರ ಹತ್ರನೂ ಓಟ್ ಕೇಳಿದ್ದೀವಿ. ನಾವು ಗೆಲ್ತೀವಿ ಸರ್. 25-30 ಸಾವಿರ ಲೀಡರ್ ನಾವು ಗೆದ್ದೇ ಗೆಲ್ತೀವಿ 100%. ಆದ್ರೆ ಗೆದ್ದ ಮೇಲೆ ಹೇಳ್ತೀನಿ ನಾನು ಏನಂತ, ಇವ್ರು ಯಾರ್ಯಾರು ಏನೇನು ಮಾಡಿದ್ರೆ ನಾನು ತೋರಿಸ್ಕೊಡ್ತೀನಿ. ಯಾರ್ಯಾರು ಯಾವ ರೀತಿ ಮಾತಾಡಿದ್ದಾರೆ, ಯಾವ ರೀತಿ ಕೆಲಸ ಮಾಡಿದ್ದಾರೆ ಪಕ್ಷಕ್ಕೋಸ್ಕರ, ಪಕ್ಷ ಸಂಘಟನೆಗೋಸ್ಕರ ಮಾಡಿದಾರ, ಪಕ್ಷ ಮುರಿಯೋದಕ್ಕೆ ಮಾಡಿದಾರ, ಅದು ಯಾವ್ದೇ ತಾಲೂಕು ಅವ್ರು ಎಲ್ಲ ಆಚೆ ಬಂದ್ಬಿಡುತ್ತೆ ಸರ್ ಅದು.
ರಾಜ್ಯದಲ್ಲಿ ಎಷ್ಟು ಎಷ್ಟು ಸೀಟ್ ಬರ್ಬೋದು ಸರ್?
ಸರ್, ಅದು ಈಗ ನಾವು ಅನ್ಕೊಂಡಿರೋದು, ನಾವು ಮಾಡಿಕೊಟ್ಟಿರ್ತಕ್ಕಂಥ ಏನು 5 ಗ್ಯಾರಂಟಿಗಳಿದ್ದಾವೆ, ಅದ್ರ ಮೇಲೆಗೆ ಎಲ್ಲ ಹೆಣ್ಮಕ್ಳು ಕೂಡ ಮನಸ್ಫೂರ್ತಿಯಾಗಿ ವೋಟ್ ಮಾಡಿದ್ದಾರೆ. 28ಕ್ಕೆ 28 ಒಳ್ಳೆಯರು ಅಂತ ಹೇಳ್ತಾ ಇದ್ದಾರೆ ಬಹಳಷ್ಟು ನಮ್ಮ ನಾಯಕರು, ರಾಜ್ಯ ನಾಯಕರು. ಆದ್ರೂ ಕೂಡ ಅದರಿಂದ 18 ಸ್ಥಾನಗಳವರೆಗೂ ನಾವು ಗೆಲ್ಲೋ ನಿರೀಕ್ಷೆ ಇದೆ ಸರ್ ನನಗೆ. 28 ನಾನು ಹೇಳಕ್ ಬರಲ್ಲ. ನಾವು ಹೋಗಿರ್ತಕ್ಕಂಥ ಕೆಲವು ಜಿಲ್ಲೆಗಳಲ್ಲಿ ನಮಗೆ ನಂಬಿಕೆ ಇದೆ, ಪೂರ್ತಿ ನಂಬಿಕೆ ಇದೆ. 15ರಿಂದ 18 ನಾವು ಗೆದ್ದೇ ಗೆಲ್ತೀವಿ ಸರ್, ಖಂಡಿತ. ನಮ್ಮ ಸರ್ಕಾರ ಇದೆ.
ಈಗ ಆಗ್ನೇಯ ಶಿಕ್ಷಕರದ್ದು ಮಟ್ಟದಲ್ಲಿ ಚುನಾವಣೆ ಇದೆ, ಹೆಂಗಿದೆ ಸರ್ ವಾತಾವರಣ?
ಸರ್, ತುಂಬಾ ಚೆನ್ನಾಗಿದೆ. ನಮ್ಮ ಸರ್ಕಾರ ಇದೆ, ತೊಂದರೆ ಇಲ್ಲ. ಎಲ್ಲಾ ಕ್ಷೇತ್ರಗಳಲ್ಲೂ ಅವ್ರಿಗೀಗ 5 ಜಿಲ್ಲೆಗಳು, ಈಗ ಕೋಲಾರ ಬಿಟ್ರೆ ನಮ್ಗೆ ತುಮಕೂರು, ಚಿತ್ರದುರ್ಗ, ಬೆಂಗಳೂರು, ಇವು ನಮ್ಮ 5 ಜಿಲ್ಲೆಗಳಲ್ಲಿ ಅವ್ರ ಓಟ್ ಒಂದೇ ಬರುತ್ತೆ. ವೋಟ್ ಬ್ಯಾಂಕ್ ಇದೆ ನಮ್ದು. 5 ಜಿಲ್ಲೆಗಳಿರಿಂದ ನಮ್ಗೇನು ಅಷ್ಟು ಕಷ್ಟಕರಕನ್ನಿಲ್ಲ. ಆಲ್ರೆಡಿ ನಾವು ಗೆದ್ದಿದ್ದೀವಿ. ನಮ್ಮ ವಯನಾಡ್ ಅವ್ರು ಹೇಳ್ಕೊತಾ ಇದ್ರೆ ನಾವು ಆಲ್ರೆಡಿ ಗೆದ್ದೋಗ್ಬಿಟ್ಟಿದ್ದೀವಿ ಅಂತ ಅವ್ರ ಅನಿಸಿಕೆ ಅವ್ರು ಹೇಳಿದ್ದಾರೆ. ಬಟ್ ನಮ್ಮ ಅನಿಸಿಕೆ ಅಂತ ಹೇಳಿದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತಕ್ಕಂಥ ಶ್ರೀನಿವಾಸ್ ಅವ್ರು ಗೆದ್ದೇ ಗೆಲ್ತಾರೆ.
ಸರ್, ನಿಮ್ಮ ಪ್ರಕಾರ ನಮ್ಮ ತಾಲೂಕಲ್ಲಿ ಕಾಂಗ್ರೆಸ್ಗೆ ಬಣ ಇದನ್ನು ಈಗ ಇದೆಯಾ, ಏನೋ ನಿವಾರಣೆ ಆಗಿದೆಯಾ?
ಸರ್, ಬಾಣ ಇಲ್ಲ ಸರ್. ಇಲ್ಲೇ ಬಾಣ ಯಾವತ್ತೋ ಹೋಯ್ತು. ನಾವು ಮನ್ಸಲ್ಲೂ ಇಟ್ಕೊಂಡಿಲ್ಲ. ಯಾರಾದ್ರೂ ಇಟ್ಕೊಂಡಿದ್ರೆ ಅವ್ರ ಇಷ್ಟ, ಬಟ್ ಇಟ್ಕೊಂಡೋ ಥರ ಮಾಡ್ಕೊಂಡಿದ್ದಾರೆ, ಮಾಡ್ಕೊಳ್ಳಿ. ನಾವು ಯಾವತ್ತೂ ಕೂಡ ಕಾಂಗ್ರೆಸ್ ನಮ್ಮನ್ನೊಂದು ಮಾತಂದ್ರು ಕೂಡ ನಾವು ಕೆಲಸ ಮಾಡ್ತಾ ಇದ್ದು ಕೆಲಸ ಮಾಡ್ತೀವಿ ಅಷ್ಟೇ. ನಮ್ಮ ಪಕ್ಷ ಮುಖ್ಯ. ಈಗ DK Shivakumar ಹೇಳ್ತಾ ಇದ್ದಾರೆ ನಮ್ಗೆ, ನಮ್ಮ ಡೆಪ್ಯೂಟಿ CM DK Shivanna ಅವ್ರು ಹೇಳ್ತಾ ಇರ್ತಾರೆ, ಪಕ್ಷಕ್ಕಿಂತ ನಮ್ಮ ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪೂಜೆ ಮಾಡ್ಬೇಕು ಅಂದ್ರೆ ನಮ್ಮ ಪಕ್ಷನ ಪೂಜೆ ಮಾಡ್ಬೇಕು. ಅದೇ ರೀತಿ ನಾವು ಪಕ್ಷ ಪೂಜೆ ಮಾಡ್ತಾ ಇದ್ವಿ. ಯಾರ ನಾಯಕರನ್ನು ಬಿಟ್ಕೊಡ್ತಾ ಇಲ್ವಲ್ಲ. ಇನ್ ಬರ್ತಕ್ಕಂಥ ದಿನಗಳಲ್ಲಿ ಜಿಲ್ಲಾ ಪಂಚಾಯತ್ ಇದೆ, TBS ಬರುತ್ತೆ, ದುಡಿಲೇಬೇಕು. ಆಗ್ನೇಯ ಕ್ಷೇತ್ರ ಮುಗಿದ ತಕ್ಷಣ ನೆಕ್ಸ್ಟ್ ಅದೇ ಬರೋದು.
ತಾವೆಲ್ಲ ಸ್ಪರ್ಧೆ?
ಮಾಡ್ತಾರೆ ಅಷ್ಟು ಏನನ್ನ ಅನ್ಕೊಂಡಿದ್ದೀರಾ?
ಸರ್, ನನ್ನ ಸ್ಪರ್ಧೆ ಪ್ರಶ್ನೆ ಬಂದಾಗ ಮಾನ್ಯ KH ಮುನಿಯಪ್ಪನವ್ರು ಹೋದ್ ಸಲಿನೇ ನೀನು ಸ್ಟಡಿಯಾಗಿ ಕ್ಯಾನ್ವಾಸ್ ಮಾಡ್ಕೊಂತ ಹೇಳಿದ್ರು ವಿಧಾನಸಭಾ ಕ್ಷೇತ್ರಕ್ಕೆ. ನಾನು ಒಂದೇ ಮಾತು ಹೇಳ್ದೆ, ಅಣ್ಣ ನನಗೆ ಬೇಕಾಗಿಲ್ಲ, ನನಗೆ ಬೇಕಾಗಿಲ್ಲ, ನಾವು ಅಷ್ಟು ದುಡ್ಡು ಇಟ್ಕೊಂಡಿರೋರಲ್ಲ, ಪಾಪ ದುಡ್ಡು ಇಟ್ಕೊಂಡಿರೋ ನಿಲ್ಲಿಸೋಣ, ಯಾಕಂದ್ರೆ ನಮ್ಮ ತಾಲೂಕಲ್ಲಿ ಇರ್ತಕ್ಕಂಥ ನಾಯಕರಿಗೆಲ್ಲ ದುಡ್ಡು ಕೊಡಲೇಬೇಕಾಗತ್ತೆ, ಅವ್ರು ಮುಖ್ಯ ನಮಗೆ. ಫಸ್ಟ್ ಇಲ್ಲಿ ದುಡಿದು ಗೆಲ್ಲ ಅಂತ ವ್ಯಕ್ತಿಯನ್ನು ಕರ್ಸೋಣ ಅಂತ ನಾನೇ ಬಿಟ್ಕೊಟ್ಟೆ. ಅದನ್ನ ನಾನು ಬಿಟ್ಕೊಟ್ಟೆ. ನಾನು DK Shivakumar ಮೇಲೆ ಜಗಳ ಮಾಡಿ ಟಿಕೆಟ್ ಕಿತ್ಕೊಂಡ್ಬಂದು ನಾವು ಆದಿನಾರಾಯಣ ಅವ್ರಿಗೆ. ಪಾಪ ಅವರು ಸ್ವಲ್ಪ ಎಡವಟ್ಟಾಯ್ತು. ನೆಕ್ಸ್ಟ್ ಮುಂದಿನ ಬರ್ತಕ್ಕಂಥ ವಿಧಾನಸಭೆ 4 ವರ್ಷ ಇದೆ, ಅಷ್ಟೇ ಮತ್ತೆ ನಾವು ಗೆಲ್ಸ್ಕೊಂತೀವಿ, ತೊಂದರೆ ಇಲ್ಲ, ಒಳ್ಳೆ ವ್ಯಕ್ತಿನೇ ಗೆಲ್ಸ್ಕೊಂತೀವಿ.
ಅದೊಂದು ನಿಲ್ಬೇಕಂತ ಆಸೆ ಇದೆ, ಇಲ್ಲೇ ಇಲ್ಲ.
ಸರ್, ಈಗ ನನಗೆ ನೋವೊಂದಿದೆ, ಈ ಅಧಿಕಾರಕ್ಕಿಂತ ನೋವೇನೆಂದ್ರೆ 91 ಬಂದವನು ನಾನು. 91 ಕಾಂಗ್ರೆಸ್ ವರ್ಷಕ್ಕೆ ದುಡ್ಸ್ಕೊಂಡ್ ಬಂದವನು. SM Krishna ಸಾಹೇಬ್ರಾಯ್ತು, ಧರ್ಮ್ ಸಿಂಗ್ ಅವರಾಯ್ತು, ತದನಂತರ ನಮ್ಮ ಸಿದ್ದರಾಮಯ್ಯ CM ಆದರು, ತದನಂತರ ಈಗ ಮತ್ತೆ ಸಿದ್ದರಾಮಯ್ಯ ನಮ್ಗೆ ಯಾವ್ದು ಅಧಿಕಾರ ಕೊಟ್ಟಿಲ್ಲ. ಹಂಗಂತ ನಾನು ನನ್ನ ಭಿಕ್ಷೆನೂ ಬೇಡಲ್ಲ, ಇವನ್ ಕಷ್ಟ ಬಿದ್ದಿದ್ದಾನಂತ ನಮ್ಮ ನಾಯಕರೆಲ್ಲ ತಿಳ್ಕೊಂಡು ಯಾವ್ದಾದ್ರು ಹುದ್ದೆ ಕೊಟ್ಟರೆ ತಗೊಳ್ತೀವಿ, ಇಲ್ಲಾಂದ್ರೆ ಅದು ಬೇಡ, ನೆಮ್ಮದಿಯಾಗಿರ್ತೀವಿ. ಕೆಲಸ ಮಾಡ್ತೀನವ ಕೆಲಸ ಮಾಡ್ತೀವಿ, ಅಷ್ಟು ಬಿಟ್ರೆ ನನಗೆ
ಗ್ಯಾರಂಟಿ ಯೋಜನೆಗಳಿಂದ ಏನನ್ನ ಅಭಿವೃದ್ಧಿಯನ್ನು ಕುಂಠಿತವಾಗಿದೆಯಾ?
ಸರಿ ಇಲ್ಲ ಇಲ್ಲ, ನಿಜವಾಗ್ಲೂ ಕೂಡ ಇವತ್ತು ಗ್ಯಾರಂಟಿಗಳಿಂದ ಎಷ್ಟೋ ಮಹಿಳೆಯರು ಪಾಪ ಬಹಳಷ್ಟು ಅನುಕೂಲ ಆಗಿದೆ. ಒಂದೊತ್ತು ಕಷ್ಟ ಇದ್ದಿರ್ತಕ್ಕಂಥವ್ರು ಜೊತೆಯಲ್ಲಿ ಆ ಏನ್ ರೇಷನ್ ಬರುತ್ತೆ, ಆ ರೇಷನ್ ಜೊತೆಗೆ ಏನ್ 2000 ಕೊಡ್ತಾ ಇದೆ ಆ ಮನೆ ತಾಯಿಗೆ, ಆ ದೊಡ್ಡ ಮನುಷ್ಯರಿಗೆ, ಅದರಿಂದ ಬಹಳ ಅನುಕೂಲ ಆಗಿದೆ. ಮತ್ತು ಬಹಳಷ್ಟು ಜನ ಈ ಪುಣ್ಯಕ್ಷೇತ್ರ ನೋಡೇ ಇರ್ಲಿಲ್ಲ ಈ ನಮ್ಮ ರಾಜ್ಯದಲ್ಲಿ. ಎಂತೆಂಥ ಬಡವರು ಬಹಳಷ್ಟು ಪುಣ್ಯಕ್ಷೇತ್ರ ಇಡೀ ರಾಜ್ಯವನ್ನು ನೋಡ್ಕೊಂಡ್ ಬಂದಿದ್ದಾರೆ, ಬಹಳ ಸಂತೋಷದಿಂದ, ಯಾವ್ದು ತೊಂದರೆ ಇಲ್ಲ.
ಸರ್, ಅಂದರೆ ಬಿಜೆಪಿ ಪಕ್ಷದವ್ರು ಏನು ಹೇಳ್ತಾರೆ ಅಂದರೆ, ಈ ಗ್ಯಾರಂಟಿಯಿಂದ ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಆಗ್ತಾ ಇಲ್ಲ,
ಹಾ
ರಸ್ತೆ ಆಗಿರ್ಬೋದು.
ಬರೀ ಗ್ಯಾರಂಟಿ ಮೇಲೆ ನಿಂತ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಟೀಕೆ ಮಾಡ್ತಾರೆ.
ಸರ್, ಅವ್ರಿಗೆ ಯಾವತ್ತಾದ್ರೂ ಟೀಕೆ ಮಾಡ್ದಿರ ಬದುಕಿದಾರ ಸರ್? ಅವ್ರ ಸರ್ಕಾರ ಇರುವಾಗಲೂ ಕೂಡ ಇದೇ ಗತಿ, ಏನೋ ಒಂದು ಟೀಕೆ ಮಾಡ್ತಾ ಇದ್ರು ನಮ್ಮನ್ನ. ನಾವು ಅವ್ರ ತರ ಅಲ್ಲ, ನಾವು ಟೀಕೆ ಮಾಡಕ್ಕೆ ಹೋಗ್ಲೇ ಇಲ್ಲ ಪಕ್ಷವನ್ನ, ಪಕ್ಷ ಟೀಕೆ ಮಾಡಕ್ಕೆ ಹೋಗ್ಲಿಲ್ಲ ನಾವು. ನಾವಾಯ್ತು, ನಮ್ ಕೆಲಸ ಆಯ್ತು, ಅಷ್ಟು ಬಿಟ್ರೆ ನಾವು ಅವ್ರಿಗೆ ಟೀಕೆ ಮಾಡೋದೇ ಕೆಲಸ ಅವ್ರಿಗೆ. ಏನು ವಿಧಿ ಇಲ್ವಲ್ಲ, ಅಧಿಕಾರ ಕಳ್ಕೊಂಡ್ಬಿಟ್ರಲ್ಲ ಸರ್. ಈಗ ಅಧಿಕಾರ ಹೋದ್ಮೇಲೆ ಬಹಳ ಕಷ್ಟ, ಬದುಕೋದು ಕಷ್ಟ. ಈಗ ನೀರಲ್ಲಿದ್ದಂತ ಮೀನನ್ನ ದಡದಲ್ಲಿ ಹಾಕ್ಬಿಟ್ರೆ ಅದ್ರ ಪರಿಸ್ಥಿತಿ ಏನು? ಈ ಪರಿಸ್ಥಿತಿ ಬಿಜೆಪಿ ಇದು. ಅದ್ರ ಜೊತೆಗೆ ಈಗ ಏನ್ ಮಾಡ್ಕೊಂಡ್ಬಿಟ್ರು, ಅದೇನೋ JDS ಸೇರ್ಕೊಂಡ್ಬಿಟ್ಟವ್ರೆ. ನೋಡೋಣ ಏನೇನ್ ಹಾಕಿ ಮಾಡ್ಬಿಡ್ತಾರೆ, JDS Congress ಸೇರ್ಕೊಂಡು ಏನ್ ಮಾಡ್ಬಿಡ್ತಾರೆ ನೋಡ್ಬಿಡೋಣ ಅದನ್ನು. ಮತ್ತೆ ನಾವು ಸರ್ಕಾರ ತಂದೆ ತರ್ತೀವಿ ಸರ್. ನಿನ್ನ ನೆಕ್ಸ್ಟ್ 4 ವರ್ಷ ಮುಗಿದ ಮೇಲೆ ಮತ್ತೆ ನಮ್ಮ ಸರ್ಕಾರ ಬಂದೇ ಬರುತ್ತೆ. ಇದಕ್ಕೆ ನೀನು ಒಳ್ಳೊಳ್ಳೆ ಸ್ಕೀಮ್ಸ್ ಅಲ್ಲಿ ಮಾಡ್ತಾ ಇದೀವಿ ನಾವು.
ಜನರಿಗೆ ತಲುಪಿದೆಯಾ ಇಲ್ಲ ಅದನ್ನು ಕೂಡ ನಾವು ಮಾತಾಡ್ತಾ ಇದ್ವಿ. ಈಗ ಪ್ರತಿ ಮನೆಗೆ ನಾವು ಅವರು ಒಂದು ಕಮಿಟಿ ಮಾಡಿದ್ದಾರೆ, ಪ್ರತಿ ಪಂಚಾಯತಿ ಕಮಿಟಿ ಮಾಡಿದ್ದಾರೆ. ಅವರೆಲ್ಲ ಹೆಣ್ಮಕ್ಳೆಲ್ಲ ಹೋಗಿ ಮನೆಗಳ ಹತ್ರ ವಿಚಾರಣೆ ಮಾಡ್ತಾ ಇದ್ದಾರೆ. ಅದರಲ್ಲೊಂದು 20 to 30% ಈ ಡಾಕ್ಯುಮೆಂಟ್ ಮಿಸ್ಟೇಕ್ ಆಗಿ ಹೆಚ್ಚು ಕಡಿಮೆ ಇದೆ. ಅಷ್ಟು ಬಿಟ್ರೆ ಮಿಕ್ಕ ಎಲ್ಲ ಬಂದಿದೆ. 70% ಮುಳಬಾಗಿಲು ತಾಲೂಕಲ್ಲಿ ಎಲ್ರಿಗೂ ಬಂದಿದೆ. ನಾವೇನು ಐದು ಗ್ಯಾರಂಟಿ ಕೊಟ್ಟಿದ್ದೀವಿ, ಪ್ರತಿಯೊಂದು ಕೂಡ ತಲುಪಿದೆ ಸರ್. ಅದರಿಂದ ಜನ ತುಂಬಾ ಸಂತೋಷವಾಗಿದ್ದಾರೆ. ಇವತ್ತು ನಮ್ಮ ಓಟ್ ಬಿಡೋದು ಮೇನ್ ಹೆಣ್ಮಕ್ಳು ಓಟೇ ನಮ್ಗೆ ಬಿದ್ದಿರೋದು ಇವತ್ತು. ಯಾರೇನೇ ಹೇಳ್ಕೊಳ್ಳಿ.
ವಿದ್ಯುತ್ ಸಮಸ್ಯೆ ಇದೆಯಲ್ಲ?
ಯಾವುದು ಸರ್?
ವಿದ್ಯುತ್ ಕರೆಂಟ್ ಜಾಸ್ತಿ.
ಸರ್, ಯಾವ ಯಾವ ಪೀರಿಯಡ್ ಇಲ್ಲ ಸರ್. ಇದರಿಂದ ಬಿಜೆಪಿ ಇತ್ತಲ್ಲ, ನಮ್ದಾದ್ರೂ ಒಂದ್ ದಿವಸ ಕಟ್ಟಾಗಿ ಬರ್ತಾ ಇದೆ. ಅವ್ರು ಕರೆಂಟೇ ಕೊಟ್ಟಿರ್ಲಿಲ್ವಲ್ಲ ಸರ್ ತಿಂಗ್ಳಾನ್ಗಟ್ಲೆ. ರೈತರು ಗುಂಡು ಹೊಡೆದ್ರಲ್ಲ ಸರ್ ಅವರು. ಎಷ್ಟು ಜನ ಸರ್ ಅಡ್ಮಿಟ್ ಆಗಿದ್ದು? 18 ಜನ ಸಾವಿಗೀಡಾದ್ರು. ಫ್ಲಡ್ ಅಲ್ಲಿ ಬಂದಾಗ ಎಷ್ಟು ಎಷ್ಟು ಹಣ ಹಂಚಿದ್ರು ಸರ್? ನಮ್ ಫ್ಲಡ್ ಬಂದಾಗ ಎಷ್ಟು ಹಣ ಹಂಚಿದೀವಿ ನೋಡಿ ಒಂದ್ಸಾರಿ. ಜೈ ಭೀಮ್, ಜೈ ಕಾಂಗ್ರೆಸ್.